ಜನಸೇವೆ ಮಾಡೋದಕ್ಕೋಸ್ಕರ ಚುನಾವಣೆಗೆ ನಿಂತಿದ್ದೀನಿ. ಅರೆ, ಜನಸೇವೆ ಮಾಡೋಕ್ಕೆ ಚುನಾವಣೆಗೆ ಯಾಕೆ ನಿಂತ್ಕೋಬೇಕು? ಮೈಸೂರಿನಲ್ಲೇ ನೂರಾರು ಸಾವಿರದ ಸಾವಿರಾರು ಜನ ಇದ್ದಾರೆ ಸೋಷಿಯಲ್ ವರ್ಕರ್ಸು, ಅಪಾರವಾದ ಜನಸೇವೆ ಮಾಡ್ತಾ ಇದ್ದಾರೆ. ಅವ್ರ್ಯಾರು ಚುನಾವಣೆಗೆ ನಿಂತಿಲ್ಲ. ಚುನಾವಣೆಗೆ ನಿಂತೇ ಜನಸೇವೆ ಮಾಡ್ತೀವಿ ಅಂತ ಹೇಳುವುದು ಮೊದಲು ಮೊದಲನೇ ಒಂದು ಭ್ರಮೆ, ಭ್ರಮೆಯ ಮೊದಲನೇ ಅಂಕ ಅದು. ಆಯ್ತಪ್ಪ, ಚುನಾವಣೆಯಲ್ಲಿ ಗೆದ್ದು ಎಂ ಪಿ ಆಗಿ ಕೇಂದ್ರದಿಂದ ಫಂಡ್ಗಳು ತಂದು ಸಮಾಜ ಸೇವೆ ಮಾಡ್ತೀರಿ. ಒಂದು ಪಕ್ಷ ಸೋತ್ಬಿಟ್ರೆ ಸಮಾಜ ಸೇವೆ ಏನಾಗುತ್ತಾಗ?